Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be.
Hello friends, good morning. Welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರು ಊರಿಗೆ ಜಸ್ಟು ಹೋದರು. ನಾನು ಎದ್ದೋಳು ಒಂದು ಸಲ ನೆಲನ ಹಾಗೆ ಒರೆಸ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿದೆ. ಹಾಗೆಯೇ ಅವರು ಎದ್ದು ಬಂದರು, ಟೀ ಮಾಡಿಕೊಟ್ಟೆ. ಅವರು ಊರಿಗೆ ಹೋದರು. ನಾನು ಅವ್ರ ಊರಿಗೆ ಹೋಗಿರೋದನ್ನು ವೀಡಿಯೋನ ಮಾಡಲೇ ಇಲ್ಲ. ಒಂದೊಂದು ಸಲ ಬೆಳಗ್ಗೆ ನನಗೆ ನೆನಪೇ ಆಗೋದಿಲ್ಲ. ಸಿಂಬನ್ ಮಾಡಿದೆ, ಆಮೇಲೆ ನನಗೆ ವೀಡಿಯೋ ಮಾಡೋದು ಮರ್ತೇ ಹೋಗಿಬಿಡ್ತು. ಏನೋ ಇಬ್ಬರು ಮಾತಾಡ್ತಾ ಇದ್ವಿ ಬೆಳಗ್ಗೆನೆ, ಹಾಗಾಗಿ ನಂಗೆ ಅದು ಮರ್ತು ಹೋಗ್ಬಿಡ್ತು. ಹಾಗಾಗಿ ವೀಡಿಯೋನ ಮಾಡಲಿಲ್ಲ. ಈಗ ಪಾತ್ರೆ ಕೂಡ ಎಲ್ಲ ಒರೆಸಿ ಆಯಿತು. ತಿಂಡಿ ಇವತ್ತು ಜೋಳದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಜೀರಿಗೆ ನೀರನ್ನು ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ಕುಡಿಬೇಕು.
ಈ ಸಲ ಅಮ್ಮ ಜೋಳದ ಹಿಟ್ಟು ಮಾಡಿಸ್ಕೊಟ್ಟಿದ್ದಾರಲ್ಲ, ಅದು ತುಂಬ ನುಣ್ಣಗೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಅದು ಹಿಟ್ಟು ಹಾಕಿದ ತಕ್ಷಣ ಒಂಥರ ಗಂಟು ಥರ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಗಂಜಿ ಥರ ಮಾಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆದರೂ ಕೂಡ ನನಗೆ ಸ್ವಲ್ಪ ಗಂಟು ಗಂಟು ಥರ ಅನ್ನಿಸ್ತು. ನನಗೆ ಒಬ್ಬರು ಮೊನ್ನೆ ಕಮೆಂಟ್ ಹಾಕಿದರು, ಅವರು ನನ್ನ ನೋಡಿ ಜೋಳದ ರೊಟ್ಟಿ ಮಾಡಿದ್ರಂತೆ, ಅವ್ರಿಗೆ ಯಾಕೋ ಸರಿ ಬರಲೇ ಇಲ್ಲ ಅಂತ ಹೇಳಿದ್ರು. ನನಗೂ ಫಸ್ಟ್ ಫಸ್ಟಿಗೆ ಬರ್ತಿರಲಿಲ್ಲ, ಸ್ವಲ್ಪ ಪದೇ ಪದೇ ಮಾಡ್ತಾಯಿರಿ, ಆವಾಗ ನಿಮಗೆ ಏನು ತಪ್ಪಾಗಿದೆ ಅನ್ನೋದು ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗೋದಿಲ್ಲ. ಇವಾಗ ನಾನು ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ನಮ್ಮ ಮನೆಯವರೇ ಹೇಳ್ತಾರೆ ತುಂಬ ಚೆನ್ನಾಗಿ ಮಾಡ್ತೀಯಾ ನೀನು ಅಂತ ಹೇಳ್ತಾರೆ. ಮುಂಚೆ ನಾನು ಹಿಟ್ಟು ಹಚ್ಚಿ ಉದ್ದುತ್ತಾ ಇದ್ದೆ, ನಂಗೆ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಅಂದ್ರೂ ನಮಗೆ ಆ ಬಯಲುಸೀಮೆಯವರೆಲ್ಲ ಮಾಡ್ತಾರಲ್ವ, ಅಷ್ಟು ಚೆನ್ನಾಗಿ ಬರಲ್ಲ, ಆದರೆ ತಿನ್ನೋಷ್ಟು ಚೆನ್ನಾಗಿ ಬರುತ್ತೆ ನಮಗೆ. ಹಾಗಾಗಿ ನಾನು ಇದು ಜೋಳದ ರೊಟ್ಟಿನ ಇವಾಗ ಜಾಸ್ತಿ ಮಾಡ್ತಾಯಿದ್ದೀನಿ. ಅದು ನನ್ನ ಮಗ ಹಾಸ್ಟೆಲಿಗೆ ಹೋದ ಮೇಲೆ ಏನೂ ಇಲ್ಲ, ಈ ಥರ ಏನಾದರೂ ತೆಳು ಆಯಿತು ಅಂತ ಅಂದ್ಕೊಳ್ಳಿ, ಇಳಿಸಿ ಚೆನ್ನಾಗಿ ಒಣ ಹಿಟ್ಟು ಹಾಕಿ, ಇನ್ನೂ ತೆಳ್ಳಗಾಯಿತು ಅಂದರೆ ನಾದಬೇಕಿದ್ರೆ ಕೂಡ ನೀವು ಒಣ ಹಿಟ್ಟನ್ನು ಹಾಕಿ ಮಾಡ್ಬೋದು, ಇದರಲ್ಲಿ ಏನೂ ತೊಂದರೆ ಇಲ್ಲ. ತುಂಬ ಈಸಿ ಇದೆ, ನಿಮಗೆ ಅಷ್ಟು ಗೊತ್ತಾಗಿಲ್ಲ ಅನಿಸುತ್ತೆ. ಅದೇ ಒಂದೆರಡು ಸಲ ನಿಮಗೆ ಆ ಥರ ಆದಾಗ ಮೂರನೇ ಸಲ ಕರೆಕ್ಟಾಗಿ ಬರುತ್ತೆ. ಹಾಗೆಯೇ ತುಪ್ಪಿರೆಕಾಯಿ ಇತ್ತು, ಇದ್ರ ಬಜ್ಜಿ ಮಾಡೋಣ ಅಂತ. ಹಾಗೆಯೇ ಬೆಂಡೆಕಾಯಿ ಕೂಡ ಇತ್ತು, ಅದ್ರದ್ದು ಸ್ವಲ್ಪ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಡೆಕಾಯಿ ಅಂತೂ ಅದು ಎಷ್ಟು ಬಿಡ್ತಾ ಇದೆ ಅಂದರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ನಾನು ಯಾವಾಗಲೂ ಅಮ್ಮನ ಹತ್ರ ಅಂತಿದ್ದೆ, ಎಂಥ ಬೀಜ ಕೊಟ್ಟಿದ್ಯಮ್ಮ ಇದು, ಎಷ್ಟು ದಿನ ಆಯಿತು ಇನ್ನೂ ಒಂದು ಹೂವು ಆಗಿಲ್ಲ ಅಂತ ಹೇಳ್ತಾ ಇದ್ದೆ. ಇವಾಗ ಅಮ್ಮನ ಹತ್ರ ಹೇಳ್ಬೇಕು, ಅದು ಯಾವಾಗ ಬಿಡೋದು ನಿಲ್ಲುತ್ತಮ್ಮ ಅಂತ. ಅಷ್ಟು ಬಿಡ್ತಾ ಇದೆ. ನನಗಂತೂ ದಿನಾ ಕೊಯ್ಬೇಕು. ಬೆಂಡೆಕಾಯಿ ಹೆಂಗೆ ಗೊತ್ತಾ, ದಿನ ದಿನ ಬೆಳೆಯುತ್ತೆ, ಹಾಗಾಗಿ ದಿನ ದಿನ ಕೊಯ್ಬೇಕು. ಮತ್ತು ತುಂಬಾ ಚೆನ್ನಾಗಿದೆ ಈ ಬೆಂಡೆಕಾಯಿ ಅಷ್ಟೇ. ನಮ್ಮನೆಯವ್ರು ಹೇಳ್ತಾರೆ ಹಸಿರು ಬೆಂಡೆಕಾಯಿ ಚೆನ್ನಾಗಿರುತ್ತೆ ಅಂತಾರೆ, ಆದರೆ ನನಗೆ ಈ ಬಿಳಿ ಬೆಂಡೆನೇ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗೆಯೇ ತುಪ್ಪಿರೆಕಾಯಿನ ನಾನು ಈ ಥರ ಮೇಲ್ಗಡೆ ಸಿಪ್ಪೆನ ತೆಗೆದು ಸ್ವಲ್ಪ ಹಸಿಮೆಣಸು, ಇದನ್ನು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ನ ಹೊಡೆಸ್ಕೊತೀನಿ. ಹಾಗೆಯೇ ಕುಕ್ಕರು ಲೂಸ್ ಆಗಿತ್ತು, ಅದು ನಟ್ಟುಗಳು, ಅದನ್ನು ಕೂಡ ಟೈಟ್ ಮಾಡ್ತಾ ಇದ್ದೀನಿ. ನಮ್ಮನೆಯವ್ರು ಈ ಕುಕ್ಕರಿನ ಇದನ್ನು ಹಾಕಕ್ಕೆ ಹೋಗಿನೇ ಅವ್ರು ಕನ್ನಡಕನ ಕಳ್ಕೊಂಡಿದ್ರು. ನಾನು ಆ ವಿಡಿಯೋ ಎಲ್ಲಿ ಹೋಗಿದೆ ಅಂತಲೇ ಗೊತ್ತಿಲ್ಲ, ಅದ್ರದ್ದೊಂದು ವಿಡಿಯೋ ಮಾಡಿದ್ದೆ, ಅದು ಎಲ್ಲಿ ಹೋಗಿದೆ ಅಂತ ನನಗೆ ಸಿಗ್ತಿಲ್ಲ. ನಾನು ಯಾವುದೋ ವಿಡಿಯೋದಲ್ಲಿ ಹಾಕಿದ್ದೀನೋ ನನಗೆ ಗೊತ್ತಿಲ್ಲ, ಯಾಕಂದರೆ ತುಂಬ ವೀಡಿಯೋಗಳಿರುತ್ತಲ್ವ, ಹಾಗಾಗಿ ನಂಗೆ ಯಾವ್ಯಾವ ವೀಡಿಯೋ ಎಲ್ಲೆಲ್ಲಿ ಇದೆ ಅನ್ನೋದೇ ಒಂಥರ ಗೊತ್ತಾಗೋದಿಲ್ಲ. ಅದು ನಮ್ಮ ಇದ್ರದ್ದಲ್ಲ, ಅದು ಯಾವುದೋ ಬೇರೆದು ಸಿಕ್ಕಿದೆ. ಹಾಗಾಗಿ ಅದನ್ನು ಸ್ವಲ್ಪ ಪದೇ ಪದೇ ಲೂಸ್ ಆಗುತ್ತೆ, ಅದನ್ನು ಸ್ವಲ್ಪ ಪದೇ ಪದೇ ಟೈಟ್ ಮಾಡಬೇಕಾಗುತ್ತೆ. ಹಾಗೆ ನೋಡಿ ಹಸಿಮೆಣಸು ಹಾಕಿ ಸ್ವಲ್ಪ ನೀರು ಹಾಕಬೇಕು, ಯಾಕಂದರೆ ತುಪ್ಪಿರೆಕಾಯಲ್ಲೂ ನೀರಿನ ಅಂಶ ಇರುತ್ತೆ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ನಾವು ಹೀರೆಕಾಯಿ ಎಣ್ಗಾಯಿ ಪಲ್ಯ ಮಾಡ್ತೀವಿ ಗೊತ್ತಾ, ಸೇಮ್ ಅದೇ ಥರ ಕೂಡ ಮಾಡಿದ್ರೂ ಚೆನ್ನಾಗಿರುತ್ತೆ. ನಮ್ಮನೆಯವ್ರಿಗೆ ಬಜ್ಜಿ ಇಷ್ಟ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಬಜ್ಜಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಇಷ್ಟು ಸಿಕ್ತಲ್ವ, ಇದನ್ನು ನಾನು ಹೋಗಿ ಈಗ ಯಾವ್ದಾದ್ರು ಒಂದು ಗಿಡಕ್ಕೆ ಹಾಕಿ ಬರ್ತೀನಿ, ಗೊಬ್ಬರ ಆಗುತ್ತೆ. ಹಾಗೆಯೇ ನಾನು ಇವತ್ತು ಈ ಲೋಟನ ಕೂಡ ಒಡೆದ್ಬಿಟ್ಟೆ. ತೊಳಿಬೇಕಿದ್ರೆ ಹೇಗೋ ಗೊತ್ತಿಲ್ಲ, ಕೈ ಜಾರಿ ಬಿತ್ತು. ಆದರೆ ಗಾಜಿನ ಪಾತ್ರೆ ಎಲ್ಲ ಒಡಿಬಾರ್ದು ಅಂತ ಹೇಳ್ತಾರೆ.
ಏನೋ ಗೊತ್ತಿಲ್ಲ, ಇವತ್ತು ಹಾಗಾಯಿತು. ನನಗೂ ಸ್ವಲ್ಪ ಇಡೀ ದಿನ ಸ್ವಲ್ಪ ಬೇಜಾರು ಬೇಜಾರು ಥರ ಅನ್ನಿಸ್ತು. ಏನಾದರೂ ಒಂದು ಹಾಗೆ ಅಲ್ವಾ, ಮನಸ್ಸಲ್ಲಿ ಏನಾದರೂ ಒಂದು ಕುತ್ಕೊಬಿಟ್ರೆ ಅದೇ ಅದೇ ಕಾಡ್ತಾ ಇರುತ್ತೆ. ನನಗೂ ಕೂಡ ಸ್ವಲ್ಪ ಇವತ್ತು ಅದು ಹಾಗೆ ಅನ್ನಿಸ್ತಾ ಇತ್ತು. ಯಾರಿಗಾದರೂ ಗೊತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಗಾಜಿಂದು ಒಡಿಬಾರ್ದು ಅಂತ. ಅದಕ್ಕೇ ನಾನು ಎಲ್ಲ ಗಾಜಿನ ಬಾಟ್ಲುಗಳನ್ನು ಇಳಿಸ್ಬೇಕಿದ್ರೆ ಇಡಬೇಕಿದ್ರೆ 10 ಸಲ ಯೋಚನೆ ಮಾಡಿ ಮಾಡಿ ಮಾಡ್ತೀನಿ, ಏನೂ ಗಡಿಬಿಡಿ ಮಾಡೋದಿಲ್ಲ. ಮತ್ತು ಏನು ಗೊತ್ತಾ, ಗಾಜಿಂದು ಮತ್ತು ಮಣ್ಣಿನ ಪಾತ್ರೆಗಳನ್ನ ಯೂಸ್ ಮಾಡೋದ್ರಿಂದ ತುಂಬ ತಾಳ್ಮೆ ಬರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ನಾವು ಸ್ಟೀಲು ಸಿಲ್ವರ ಏನಾದರೂ ಯೂಸ್ ಮಾಡ್ತೀವಲ್ವ, ಆವಾಗ ದಡ ಬಡ ದಡ ಬಡ ಕೆಲಸ ಮಾಡ್ತೀವಿ. ಅದು ಮಾಡಬೇಕಿದ್ರೆ ತುಂಬ ಸೂಕ್ಷ್ಮವಾಗಿ ಮಾಡಬೇಕಲ್ವ. ಹಾಗಾಗಿ ಬೆಂಡೆಕಾಯಿನ ನಾನು ಹೋಗಿ ಕೊಯ್ಕೊಂಡು ಬಂದೆ. ಆಮೇಲೆ ನಿಮಗೆ ಅದ್ರದ್ದು ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ನಮ್ಮ ಮನೆಯವರಿದ್ದರೆ ಅವ್ರು ಕೊಯ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಇವತ್ತು ನನಗೆ ಯಾರೂ ಕ್ಯಾಮ್ರಾಮ್ಯಾನ್ ಇಲ್ಲ ಅಲ್ಲ, ಹಾಗಾಗಿ ನಾನೇ ಹೋಗಿ ಕೊಯ್ಕೊಂಡು ಬಂದೆ. ನಾನು ಏನು ಮಾಡ್ತೀನಿ ಗೊತ್ತಾ, ಸ್ವಲ್ಪ ದೊಡ್ಡ ದೊಡ್ಡ ಆಗೋ ತನಕ ಬಿಟ್ಕೊತೀನಿ ಬೆಂಡೆಕಾಯಿನ. ನಮ್ಮನೆಯವ್ರು ಕೊಯ್ದರೆ ಎಳೆ ಎಳೆಯದೆಲ್ಲ ಕೊಯ್ದು ಬಿಡ್ತಾರೆ, ನಾನು ಹಾಗಲ್ಲ. ನೋಡ್ತೀನಿ, ನಂಗೆ ಗೊತ್ತಾಗುತ್ತೆ, ಮುಟ್ಟಿ ನೋಡಿದಾಗ ನಂಗೆ ಗೊತ್ತಾಗ್ಬಿಡುತ್ತೆ ಇದು ಬಲ್ತಿದೆಯೋ ಇಲ್ಲೋ ಅಂತ ಹೇಳಿ. ನಾನು ಸ್ವಲ್ಪ ದೊಡ್ಡ ದೊಡ್ಡದು ಕೊಯ್ತೀನಿ. ನಮ್ಮನೆಯವ್ರು ಕೊಯ್ದಾಗ ಯಾವಾಗಲೂ ಎಳೇದು ಕೊಯ್ತಾರೆ. ನನಗೆ ಇವತ್ತು ಇವಾಗ ಮಕ್ಕಳು ನೆನಪಾಗ್ತಾರೆ, ಯಾಕಂದರೆ ಚಿನ್ನಿಗೆ ಶ್ರೇಯುಗೆ ಬೆಂಡೆಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ. ಅವರೆಲ್ಲ ಹೋದ್ಮೇಲೆ ನಾನು ಬೆಂಡೆಕಾಯಿ ಬಜ್ಜಿ ಮಾಡೋದೇ ಮರೆತು ಬಿಟ್ಟಿದ್ದೆ. ಚಿನ್ನಿ ಫ್ರೆಂಡ್ ಬಂದಿದ್ಲಲ್ವ, ಆವಾಗ ಕೂಡ ನಾನು ಅವಳಿಗೆ ಇಷ್ಟ ಅಂತ ದಿನಾ ಬೆಂಡೆಕಾಯಿ ತಂದು ಅವಳಿಗೆ ಬಜ್ಜಿ ಮಾಡ್ತಾ ಇದ್ದೆ. ಹಾಗೆಯೇ ಸ್ವಲ್ಪ ಮೊಳಕೆ ಬರ್ಸಿರೋ ಹೆಸರು ಕಾಳು ಕೂಡ ಇತ್ತು, ಅದನ್ನು ಹಾಕೋಣ ಈ ಪಲ್ಯಕ್ಕೆ ಅಂತ ಹೇಳಿ ಅದನ್ನು ಕೂಡ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊತಾ ಇದ್ದೀನಿ. ನಾನು ಅದ್ರ ಜೊತೆಗೇ ಒಂದು ಬೌಲಲ್ಲಿ ಇಡಬೇಕಾಗಿತ್ತು, ನಾನು ಅದನ್ನು ಮರೆತು ಬಿಟ್ಟೆ. ಇದಿದೆ ಅನ್ನೋದೇ ನಂಗೆ ಮರ್ತೋಗಿತ್ತು. ಹಾಗಾಗಿ ಮತ್ತೆ ಕುಕ್ಕರಲ್ಲಿ ಒಂದು ವಿಷಲ್ನ ಹೊಡೆಸ್ಕೊತಾ ಇದ್ದೀನಿ. ಬೆಂಡೆಕಾಯಿ ಜೊತೆಗೇ ಒಗ್ಗರಣೆಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದೊಂಥರ ನಾರು ನಾರು ಥರ ಅನಿಸುತ್ತೆ, ತಿನ್ನೋಕ್ಕಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಹಿಟ್ಟು ಕೂಡಿಸಿದ್ದೆ ಅಲ್ಲ, ಸ್ವಲ್ಪ ಎಲ್ಲ ಕಡೆ ಚೆಲ್ಲಿತ್ತು, ಅದಕ್ಕೆ ಈಗ ಒರೆಸ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತೀರಾ ನಿಮ್ಮದು ಗ್ಯಾಸ್ ಸ್ಟವ್ ಯಾವುದು ಅಂತ. ನಂದು ಪಿಜನ್ ಅವ್ರದ್ದು. ನಾನು ಗೃಹ ಪ್ರವೇಶಕ್ಕಿಂತ ಮುಂಚೆನೇ ನಂಗೆ ಅಮ್ಮ ಇದನ್ನು ಕೊಡಿಸಿದ್ರು. ಪಿಜನ್ ಅಲ್ಲ, ಪ್ರೆಸ್ಟೀಜ್ ಅವ್ರದ್ದು, ಸಾರಿ, ಪ್ರೆಸ್ಟೀಜ್ ಅವ್ರದ್ದು. ಬೆಂಗಳೂರಲ್ಲಿ ಅವ್ರದ್ದೇ ಶೋರೂಮಲ್ಲಿ ಅವರು ತಂದು ಕೊಟ್ಟಿದ್ದು. ನನಗಂತೂ ತುಂಬ ಚೆನ್ನಾಗಿ ಯೂಸ್ ಆಗ್ತಾ ಇದೆ ಇದು. ಆದರೆ ಎರಡು ಬರ್ನರ್ ಅಷ್ಟು ಚೆನ್ನಾಗಿ ಉರಿತಾ ಇಲ್ಲ. ಅದು ಎಲ್ಲಾದರೂ ಯಾರ್ದಾರು ಹತ್ರ ರಿಪೇರಿ ಕೂಡ ಮಾಡಿಸ್ಬೇಕು. ಮತ್ತು ಸುಮಾರೆಲ್ಲ ನಟ್ಟು ಬೋಲ್ಟು ಅದರಲ್ಲಿ ಉದುರು ಹೋಗಿದ್ದಾವೆ. ನಮಗೆ ಯಾರೂ ಸಿಗ್ತಾ ಇಲ್ಲ ರಿಪೇರಿ ಮಾಡೋದಕ್ಕೆ, ಅದು ಎಲ್ಲಿ ಮಾಡಿಸ್ಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ಬೆಂಡೆಕಾಯಿ ಪಲ್ಯಕ್ಕೆ ನೋಡಿ ಇವತ್ತು ನಾನು ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ಕೂಡ ಹಾಕಿ ಮಾಡೋಣ ಅಂತ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಗೆಯೇ ಟೀ ಕೂಡ ಕುಡಿದಾಯಿತು. ಇವಾಗ ಪಲ್ಯ ಮಾಡೋದಕ್ಕೆ ಮಣ್ಣಿನ ಪಾತ್ರೆಯಲ್ಲಿ ಪಲ್ಯ ಮಾಡೋದ್ರಿಂದ ಎಣ್ಣೆನೂ ಕಮ್ಮಿ ಸಾಕು, ಮತ್ತು ಇದು ಒಳ್ಳೆ ನಾನ್ ಸ್ಟಿಕ್ ಥರ ಇದೆ. ನನಗಂತೂ ಭಾಳ ಇಷ್ಟ ಆಯಿತು. ನಾನು ಅವ್ರೇನಾದರೂ ಬರ್ತಾರಾ ಅಂತ ಕಾಯ್ತಾ ಇದ್ದೀನಿ. ನಂಗೆ ಇನ್ನೊಂದು ಸಾರು ಮಾಡೋದಕ್ಕೆ ಒಂದು ಮಡಿಕೆ ತೊಗೋಬೇಕಾಗಿತ್ತು. ಅವತ್ತು ಅವ್ರು ಹೇಳಿದ್ರು, ನನಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲಲ್ಲ, ಹಾಗಾಗಿ ನಾನು ತೊಗೊಂಡ್ಲಿಲ್ಲ. ನಮ್ಮ ಮನೆಯವ್ರಿಗೂ ಅದೇ ಹೇಳ್ತಾ ಇದ್ದೀನಿ, ಎಲ್ಲಾದರೂ ಸಿಕ್ಕಿದ್ರೆ ತೊಗೊಳ್ಳಿ ಅಂತ. ಹ್ಞೂ ಅಂತ ಹೇಳಿದ್ದಾರೆ. ಈರುಳ್ಳಿ ಹಾಕಿದ್ದೀನಿ, ಹಾಗೆ ಹಸಿಮೆಣ್ಸು ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಬೇಕಿದ್ರೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ನನಗೆ ಒಗ್ಗರಣೆಗೆ ಹಾಕೋದ್ಕಿಂತ ಮತ್ತು ಈ ಥರ ಒಗ್ಗರಣೆ ಪಲ್ಯಕ್ಕೆ ಹಾಕೋದ್ಕಿಂತ ನಾನು ರುಬ್ಬೋಕ್ಕೆ ಹಾಕೋದು ಜಾಸ್ತಿ. ಯಾಕಂದರೆ ಅದನ್ನು ಯಾರೂ ತಿನ್ನೋದಿಲ್ಲ, ಅದನ್ನೆಲ್ಲ ಎತ್ತಿ ಸೈಡಿಗೆ ಇಡ್ತಾರೆ. ಹಾಗಾಗಿ ನಾನು ಯಾವಾಗಲೂ ರುಬ್ಬಕ್ಕೆ ಹಾಕೋದೇ ಜಾಸ್ತಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅರಿಶಿನ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸೊಪ್ಪು ಒಂಥರ ಹಸಿರು ಕಲರ್ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಪ್ಪು ಥರ ಆಗಿಬಿಡುತ್ತೆ. ಆ ನಂತರ ಹೆಚ್ಚಿರೋ ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಬೇಕಿದ್ದರೆ ನೀವು ಚಪಾತಿ ಆದರೆ ಆಲೂಗಡ್ಡೆ ಹಾಕಿ, ಆವಾಗ ಚೆನ್ನಾಗಾಗುತ್ತೆ. ನಮ್ಮನೆಯವ್ರು ಮಾಡ್ತಾರಲ್ಲ ಅದಂತೂ ಬೆಂಡಿ ಫ್ರೈ ಥರ, ಆ ಥರ ಅನಿಸುತ್ತೆ. ಖಂಡಿತ ಮಾಡಿ ನೋಡಿ, ಸೂಪರಾಗಿರುತ್ತೆ ಈ ಥರ ಪಲ್ಯನ. ನಾನು ಚೆನ್ನಾಗಾಗುತ್ತೋ ಇಲ್ವೋ ಅಂತ ಹೆದರ್ತಾ ಹೆದರ್ತಾ ಮಾಡಿದೆ. ನಾನು ಸ್ವಲ್ಪ ಹಾಗೇನೆ ಅಡುಗೆಗೆ ಏನಕ್ಕೆ ಏನೇನೋ ಹಾಕೋದು ಜಾಸ್ತಿ, ಆದರೆ ರುಚಿಯಾಗಿ ಇರುತ್ತೆ. ಔಟ್ಪುಟ್ ಹೆಂಗೆ ಬರುತ್ತೋ ಅಂತ ನಾನು ಕೂಡ ಒಂದೊಂದು ಸಲ ಹೆದರ್ತಾ ಇರ್ತೀನಿ. ಹಾಗೆಯೇ ಇವತ್ತು ಕೆಲಸದವರಿಗೆ ತಿಂಡಿ ಕೊಡಬೇಕು ಅಂತ ನಮ್ಮನೆಯವರು ಫೋನ್ ಮಾಡಿದ್ರು ಇವಾಗ. ಅದಕ್ಕೇ ಮತ್ತು ಅವರಿಗೆ ಈಗ ತಿಂಡಿ ಬೇರೆ ಮಾಡ್ತಾಯಿದ್ದೀನಿ. ಹೇಳಿದ್ರು ಅವರು, ಬೇಡ ನಾನು ಒಯ್ತೀನಿ ಅಂತ ಹೇಳಿದ್ರು. ಸುಮ್ಮನೆ 100 ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ, ಯಾಕಂದರೆ ಒಂದು ತಿಂಡಿ ಒಯ್ಯಕ್ಕೆ ಬರಲ್ಲ, ಒಂದೂವರೆ ಹಿಂಗಾರು ತಿಂಡಿ ಒಯ್ಯಲೇಬೇಕು. ಅದಕ್ಕೆ ಬೇಡ ಬಿಡಿ, 5 ನಿಮಿಷದಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಕೆಟಲಲ್ಲಿ ಬಿಸಿ ನೀರು ಇಟ್ಕೊಬಿಟ್ರೆ ಇನ್ನೇನು ತರಕಾರಿ ಒಂದು ಹೆಚ್ಕೊಳ್ಳೋದಷ್ಟೇ. ತರಕಾರಿ ಏನೆಲ್ಲ ನಮ್ಮ ಮನೆದೇ, ಆಲೂಗಡ್ಡೆ ಈರುಳ್ಳಿ ಒಂದು ಬಿಟ್ಟು ಬೀನ್ಸು ನಮ್ಮ ಮನೆಯದೇ, ಇಷ್ಟೇ ಹಾಕೋದು ನಾನು ತರಕಾರಿನ. ಹಾಗಾಗಿ ಬೇಡ ಅಂತ ಹೇಳಿದೆ. ಆಮೇಲೆ ಅದಕ್ಕೆ ಅದನ್ನು ಕೂಡ ಈ ಕಡೆ ಹೆಚ್ಕೊತಾ ಇದ್ದೀನಿ. ಅವರು ಕನ್ಫರ್ಮ್ ಮಾಡಿದ್ಮೇಲೆ ನಾನು ಯಾವಾಗಲೂ ತಿಂಡಿ ಮಾಡೋದು. ಬೆಳಗ್ಗೆ ಹೇಳಿದರು, ಆದ್ರೂ ಅವ್ರು ಒಂದು ಸಲ ಕೆಲಸಕ್ಕೆಲ್ಲ ಬಂದು ಅದೊಂದು ಸೆಟ್ ಆದ ನಂತರ ನಾನು ಅವ್ರು ಹೇಳಿದ ಮೇಲೆ ನಾನು ಮಾಡ್ಕೊತೀನಿ. ಹಾಗೆ ಅರಿಶಿನ ಹಾಕಿರೋದಕ್ಕೆ ನೋಡಿ ಬೆಂಡೆಕಾಯಿ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಅದಕ್ಕೆ ತೆಗಿತಾ ಇದ್ದೀನಿ. ನೀರನ್ನು ತೆಗೆದು ಬೇಕಿದ್ರೆ ಕಟ್ಟು ಕೂಡ ಮಾಡ್ಕೋಬೋದು ಅಂತ ಅಂದ್ಕೊಂಡೆ, ಆದರೆ ನೀರು ಒಂದು ಸ್ವಲ್ಪ ಇತ್ತು. ಹಾಗಾಗಿ ಮತ್ತೆ ಆ ಕಟ್ಟನ್ನು ನಾನು ಹಾಗೆ ಇಟ್ಟಿದ್ದೀನಿ. ಸಾರು ಏನಾದರೂ ಮಾಡಿದ್ರೆ ಅದಕ್ಕೆ ಸೇರ್ಸೋಕ್ಕಾಗುತ್ತೆ ಅಂತ ಹೇಳಿ. ತಿಳಿ ಸಾರು ಇದೆ ನೆನ್ನೆದೇನೆ, ಅದಕ್ಕೆ ಸೇರಿಸ್ಲೋ ಏನು ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಮತ್ತು ಬೆಂಡೆಕಾಯಿ ತುಂಬ ಬೆಂದ ನಂತರನೇ ನೀವು ಕಾಳನ್ನು ಮಿಕ್ಸ್ ಮಾಡಬೇಕಾಗುತ್ತೆ, ಯಾಕಂದರೆ ಅದು ನೀರಿನಂಶ ಇರೋದಕ್ಕೆ ಲೋಳೆ ಆಗಿಬಿಡುತ್ತೆ. ಹಾಗಾಗಿ ಒಂದು ಮುಕ್ಕಾಲು ಭಾಗ ಫುಲ್ ಬೆಂದಿದೆ ಅನ್ನೋ ಟೈಮಲ್ಲಿ ನೀವು ಕಾಳನ್ನು ಸೇರಿಸಿ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಹಾಗೆಯೇ ಚೂರು ಅಚ್ಕಾರದ ಪುಡಿ, ಸಾರಿ ಸಾಂಬಾರು ಪುಡಿ ಹಾಕಿದ್ರೆ ಪಲ್ಯ ready. Must try this recipe ಅಂತ ಹೇಳ್ತೀನಿ. ಸೂಪರಾಗಿತ್ತು. ನೀವು ಹೆಸ್ರು ಕಾಳು ಇಲ್ಲ ಅಂದರೆ ಹೆಸರು ಬೇಳೆನ ಹಾಕಿ, ಆವಾಗ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ನಾನು ಪಲಾವಿಗೆ ಕೂಡ ಇಟ್ಟಿದ್ದೀನಿ, ಯಾಕಂದರೆ ನಮ್ಮ ಮನೆಯವರು ಊರಿಂದ ಹೊರಟಿದ್ದೀನಿ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಹಾಗೆಯೇ ಪಲಾವಿಗೆ ರುಬ್ಬೋದಕ್ಕೆ ನಾನು ಚಕ್ಕೆ, ಆಮೇಲೆ ಸೋಂಪಿನ ಕಾಳು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ಈಗ ಸ್ವಲ್ಪ ಪುದೀನ ಕೊಯ್ದು ಹಾಕ್ತೀನಿ ಅದಕ್ಕೆ. ಪುದೀನ ಅಂತೂ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಗೊತ್ತಾ. ಅದೇನು ಗೊತ್ತಾ, ಇವಾಗ ತುಂಬ ತಿಂಡಿ ಕೊಡ್ತಾ ಇದ್ದೀನಲ್ಲ ಕೆಲಸದವರಿಗೆ, ಹಾಗಾಗಿ ಚೂಟ್ತಾ ಇದ್ದೀನಲ್ವ, ಹಾಗಾಗಿ ಪುದೀನ ತುಂಬ ಚೆನ್ನಾಗಿ ಬರ್ತಾಯಿದೆ. ಬೇರೆ ಇನ್ನೊಂದು ಕಡೆಯೂ ನಟ್ಕೊಬೇಕು, ಅದನ್ನು ಟೈಮೇ ಆಗ್ತಾಯಿಲ್ಲ, ನೋಡಬೇಕು ಒಂದಿನ ನಡಬೇಕು. ಹಾಗೆಯೇ ಅದೆಲ್ಲ ಮಸಾಲ ರುಬ್ಬಿ ಒಗ್ಗರಣೆಗೆ ಮಸಾಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆನಂತರ ಒಂದೇ ಒಂದು ಕಪ್ಪಷ್ಟು ಅಕ್ಕಿನ ಹಾಕಿದ್ದೀನಿ. ಯಾಕಂದರೆ ಒಬ್ಬರೇ ಇರೋದಕ್ಕೆ. ನನಗೇನು ಗೊತ್ತಾ, ಈ ಥರ ಬೆಳಗ್ಗೆ ಬ್ಯುಸಿ ಇದ್ರೇ ಒಂಥರ ಖುಷಿ ಅನಿಸುತ್ತೆ. ನನಗೀಗ ಮಕ್ಕಳು ಯಾರೂ ಇಲ್ಲದೆ ಇರೋದಕ್ಕೆ ನಂಗೆ ಬೆಳಗ್ಗೆ ಒಂಥರ ಬೋರ್ ಬೋರ್ ಥರ ಅನ್ನಿಸ್ತಿರುತ್ತೆ. ನನಗೇನಾದ್ರು ಈ ಥರ ಎಕ್ಸ್ಟ್ರಾ ಕೆಲಸ ಬಂದಾಗ ನಾನೊಂಥರ ಖುಷಿ ಪಡ್ತೀನಿ, ಅಂದರೆ ಫುಲ್ ಬ್ಯುಸಿಯಾಗಿ ಇರ್ತೀನಲ್ವ, ಹಾಗಾಗಿ ಯಾಕೋ ಉಪ್ಪು ಹಾಕಿದ್ದೀನೋ ಇಲ್ವೋ ಅಂತ ಅನ್ನಿಸ್ತು. ಹಾಗಾಗಿ ಟೇಸ್ಟನ್ನು ನೋಡಿದೆ. ಆಮೇಲೆ ಮತ್ತೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪನ್ನು ಹಾಕಿದೆ. ನನಗೆ ಒಂದೊಂದು ಸಲ ಮರ್ತೋಗ್ಬಿಡುತ್ತೆ ವೀಡಿಯೋ ಮಾಡೋ ಟೈಮಲ್ಲಿ. ಹಾಗೆಯೇ ತುಪ್ಪಿರೆಕಾಯಿ ಬೇಯಿಸಿದ್ದೆಲ್ಲ ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಹಾಗೆ ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಇದಿಷ್ಟನ್ನು ಈಗ ರುಬ್ಕೊತೀನಿ. ಕಾಯಿ ಬೇಕಿದ್ದರೆ ಹಾಕ್ಬೋದು, ಬೇಡದೇ ಇದ್ದರೆ ನೀವು ಅದನ್ನು ಕೂಡ ಸ್ಕಿಪ್ ಮಾಡಬಹುದು. ಇದೆಲ್ಲ ರುಬ್ಬಿ ಆದ ನಂತರ ನಾನು ಅದಕ್ಕೆ ಕೊನೆಗೆ ಮೊಸರು ಹಾಕಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾಕೋ ನಂಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಯಾಕಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಉಪ್ಪು ಮುಂದೆ ಇರಬೇಕು, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ ಅಂತೇಳಿ ಸ್ವಲ್ಪ ಉಪ್ಪನ್ನು ಹಾಕಿದೆ. ಕರೆಕ್ಟಾಗಿತ್ತು. ನಾನು ಮಿಕ್ಸಿ ಹಾಕಿ ಒಂದು ಎರಡು ಸಲ ಅಷ್ಟೇ ಗುರ್ರು ಅನಿಸಿದೆ ಅಷ್ಟೇ, ಯಾಕಂದರೆ ಮೊಸರು ತುಂಬ ಗಟ್ಟಿ ಇತ್ತು ಹಾಗಾಗಿ. ಇಲ್ಲಾಂದರೆ ಹಾಗೆ ಮೊಸರನ್ನ ಕೂಡ ನೀವು ಇದಕ್ಕೆ ಹಾಕ್ಬೋದು. ಆನಂತರ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿದ್ದೀನಿ. ಹಾಗೆ ಮೊಸರು ಕೂಡ ಇನ್ನೊಂಚೂರು ಹಾಕಿದೆ. ನಮ್ಮ ಮನೆಯವರು ಕೂಡ ಬಂದಿದ್ದಾರೆ, ಅವರೇ ಈರುಳ್ಳಿ ಹೆಚ್ಚಿ ಕೊಟ್ಟರು, ಅವರೇ ಕಲಿಸ್ತಾ ಇದ್ದಾರೆ. ನಾನು ಕರೆಕ್ಟಾಗಿ ತಿಂಡಿ ಎಲ್ಲ ರೆಡಿ ಆಗೋದಕ್ಕೂ ಅವ್ರು ಬರೋದಕ್ಕೂ ರೆಡಿ ಆಯಿತು. ಮಣ್ಣಿನ ಪಾತ್ರೆಯಲ್ಲಿ ಏನು ಗೊತ್ತಾ, ಎಷ್ಟೊತ್ತಾದರೂ ಬಿಸಿ ಇರುತ್ತೆ. ನಂತರ ಯಾರಿಗಾದರೂ ಬಿಸಿ ಬಿಸಿ ತಿನ್ನೋ ಮಳ್ಳಿದ್ದರೆ ಈ ಥರ ಮಣ್ಣಿನ ಪಾತ್ರೆನ ಯೂಸ್ ಮಾಡಿ. ನನಗೆ ಸ್ವಲ್ಪ ಎಲ್ಲದು ಬಿಸಿ ಬಿಸಿ ಇದ್ದರೆ ಇಷ್ಟ ಆಗುತ್ತೆ.
ಬೆಂಡೆಕಾಯಿ ಇದೆ,
ತೊಂಡೆಕಾಯಿ ಇದೆ,
ಹೆಸರು ಕಾಳಿದೆ, ನುಗ್ಗೆ ಸೊಪ್ಪಿದೆ.
ಹ್ಞೂ ಪರವಾಗಿಲ್ಲ. ಆಮೇಲೆ ಗೊತ್ತಾಗಿಲ್ಲ ಇನ್ನೊಂದು. ಅದೇ ಸ್ಟ್ರಾಂಗ್ ಫ್ಲೇವರ್ ಬರಬೇಕಪ್ಪ, ಅದು ಯಾಕೆ ಬಂದಿಲ್ಲ ನಿಮಗೆ?
ಮೆಂತ್ಯ ಸೊಪ್ಪಿದೆ.
ಹಾಂ,
ಮೆಂತ್ಯ ಸೊಪ್ಪು ಬರಲಿಲ್ಲ ಇನ್ನು ನನಗೆ.
ಹೌದಾ? ನುಗ್ಗೆ ಸೊಪ್ಪು ಹಾಕಿದ್ದೆ ನಾನು ಒಂದು ಮುಷ್ಟಿ ಕಮ್ಮಿ, ಮೆಂತ್ಯ ಸೊಪ್ಪೇ ಒಂದು ಕಟ್ಟು ಹಾಕಿದ್ದೀನಿ, ಪರವಾಗಿಲ್ಲ. ಏನೇನಿದೆ ಅಂತ ಕಳಿಸ್ಬೋದು. ಇಲ್ಲ, ಬಿಸಿ ಮಾಡಿಲ್ಲ, ಬಿಸಿಯಾಗಿಲ್ಲ. ಚೆನ್ನಾಗಿದೆಯಾ? ತುಂಬ ದಿನ ಆಗಿತ್ತು ಶೇಂಗಾ ತಿಂದೇನೆ. ಹೇಳ್ತಾ ಇದ್ದೆ ನಮ್ಮನೆಯವ್ರಿಗೆ, ಇಲ್ಲಿ ಮಾರ್ತಾ ಹೋಗ್ತಾಯಿದ್ರು, ಆದರೆ ಈ ಶೇಂಗಾ ಅಷ್ಟು ಚೆನ್ನಾಗಿರಲಿಲ್ಲ. ಇದು ಎಂಥ ಶೇಂಗಾ ಅನ್ನೋದೇ ನಂಗೆ ಗೊತ್ತಾಗಲಿಲ್ಲ. ಯಾಕಂದರೆ ಜವಾರಿ ಶೇಂಗಾ ಆದರೆ ಸಣ್ಣ ಇರುತ್ತೆ, ಮತ್ತು ಹೈಬ್ರಿಡ್ ಆದರೆ ಉದ್ದುದ್ದ ಇರುತ್ತೆ, ಮೂರು ಮೂರು ಬೀಜ ಅದಿರುತ್ತೆ. ಆದರೆ ಇದು ಎರಡೆರಡೇ ಬೀಜ ಇತ್ತು, ಆದರೆ ರುಚಿನೇ ಇರಲಿಲ್ಲ ಗೊತ್ತಾ. ನಾನು ಒಂದು ಸಲ ಹಾಕ್ಕೊಂಡು ತಿಂದೆ, ಯಾಕೋ ರುಚಿ ಬರಲಿಲ್ಲ. ಆಮೇಲೆ ನಮ್ಮನೆಯವ್ರಿಗೆ ಕೇಳಿದೆ, ಅವರು ಅಂದರು, ಅವರು ಆಮೇಲೆ ತಿನ್ನಲೇ ಇಲ್ಲ ಶೇಂಗಾನ. ನಾನು ಹೊಟ್ಟೆಗಿಚ್ಚಿಗೆ ತಿಂದು ಖಾಲಿ ಮಾಡಿದೆ, ಒಂದು ಸ್ವಲ್ಪ ಮಾತ್ರ ತಂದಿದ್ದರು. ಆದರೆ ತುಂಬ ಕ್ಲೀನ್ ಇತ್ತು. ಯಾವುದೋ ಬೇರೆ ಕಡೆ ಶೇಂಗಾ ಅಂತ ಹೇಳಿದ್ರು, ನಂಗೆ ಎಲ್ಲಿದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಇದನ್ನು ಈಗ ನೀರಲ್ಲಿ ನೆನೆಸಿ ಇಡ್ತಾಯಿದ್ದೀನಿ. ನಮ್ಮನೆಗೆ ಒಂದಷ್ಟು ದಿನಸಿನ ತರೋದಕ್ಕೆ ಅಂತ ವಾಟ್ಸಪ್ಪಲ್ಲಿ ಬರೆದು ಹಾಕಿದ್ದೆ. ರಾಗಿ ಹಿಟ್ಟು ಒಂದು ಸ್ವಲ್ಪ ಇತ್ತು, ರಾಗಿ ತಂದು ಮಾಡಿಸಿ ಅಂತ ಹೇಳಿದೆ. ನನಗೀಗ ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ 1 kg ರಾಗಿ ಹಿಟ್ಟನ್ನೇ ತಂದಿದ್ದಾರೆ, ಆಮೇಲೆ ಬೇಕಾದ್ರೆ ಮಾಡಿಸ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳಿದ್ರು. ನಾನು ಹೋದ ಸಲ ವೀಲ್ ಸೋಪಿನ ಪುಡಿ ತಂದಿದ್ದೆ ಗೊತ್ತಾ, ಅದಕ್ಕೆ ಯಾರೊಬ್ಬರು ಕಮೆಂಟ್ ಹಾಕಿದರು, ನಿಮ್ಮಲ್ಲಿ ವಾಷಿಂಗ್ ಮಷೀನ್ ಇದೆ, ವೀಲ್ ಸೋಪಿನ ಪುಡಿ ಎಂತಕ್ಕೆ ಅಂತ ಹಾಕಿದರು. ನನಗೆ ನಿಜ ಹೇಳ್ತೀನಿ, ನಗು ಬಂದಂಗಾಗಿತ್ತು. ನಮ್ಮನೆಯವ್ರ ಹತ್ರ ಅದೇ ಹೇಳ್ತಾ ಇದ್ದೆ, ಈಗ ಸರ್ಫ್ ಎಕ್ಸೆಲ್ ಸ್ಯಾಚೆಟ್ ತರಿಸಿದ್ದೀನಲ್ವ, ಅದು ಕೂಡ ಯಾಕೆ ಅಂತ ಕೇಳ್ತಾರೆ. ನನಗೆ ಬಾತ್ರೂಮು ಟಾಯ್ಲೆಟು ತೊಳೆಯೋಕ್ಕೆ ಅದು ಪೌಡ್ರು ಬೇಕು. ವೀಲು ಏನಕ್ಕೆ ಅಂದರೆ ನನಗೆ ನೆಲ ಒರೆಸಿರೋದು, ಹಾಗೆ ಮಾಪ್ ಸ್ಟಿಕ್ಕೆಲ್ಲ ತೊಳಿತೀನಲ್ವ, ಅದನ್ನು ನಾನು ಅದರಲ್ಲಿ ನೆನೆಸಿಟ್ಟು, ಹಾಗೆಯೇ ಮ್ಯಾಟ್ಗಳನ್ನು ಕೂಡ ಅದರಲ್ಲಿ ನೆನೆಸಿಟ್ಟು ವಾಶ್ ಮಾಡ್ತೀನಿ. ಹಾಗೆ ಹೂವಿನ ದಾರ ಕೂಡ ಖಾಲಿಯಾಗಿತ್ತು. ಮತ್ತೆ ಕ್ವಶನ್ ಬರ್ಬೋದು, ನೀವು ಹಾರ್ಪಿಕ್ ತರಿಸ್ತೀರಾ ಮತ್ತು ಏನಕ್ಕೆ ಸೋಪಿನ ಪುಡಿ ಹಾಕ್ತೀರಾ ಅಂತ. ನಾನು ಹಾರ್ಪಿಕ್ಕನ್ನು ಹಾಕಿ ಆ ಸೋಪಿನ ಪುಡಿನೂ ಹಾಕಿ ವಾಶ್ ಮಾಡೋದ್ರಿಂದ ಟಾಯ್ಲೆಟ್ ಒಳ್ಳೆ ಘಮ ಬರುತ್ತೆ. ಹಾಗಾಗಿ ನಾನು ಟಾಯ್ಲೆಟು ಬಾತ್ರೂಮು ತೊಳೆಯೋಕ್ಕೆ ಸರ್ಫ್ ಎಕ್ಸೆಲ್ ಇಲ್ಲ ರಿನ್, ಟೈಡ್ ಆ ಥರದ್ದು ಏನಾದರೂ ಒಂದು ತರಿಸ್ತೀನಿ. ಏನು ಗೊತ್ತಾ, ಏನೋ ಒಂದು ತರಿಸಿದ್ದೀವಿ ಅಂದರೆ ಅದನ್ನು ನಾವು ಯೂಸ್ ಮಾಡ್ತೀವಿ ಅಂತ, ಯೂಸ್ ಮಾಡದೇ ಇದ್ದರೆ ಅದನ್ನು ಯಾಕೆ ನಾವು ತರಿಸ್ತೀವಿ ಅಲ್ವಾ? ಅಷ್ಟು ಸಣ್ಣ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ ಅನಿಸುತ್ತೆ. ವಿಚಿತ್ರವಾಗಿರೋ ಕಮೆಂಟ್ ಹಾಕಿದ್ರು, ನಂಗೆ ನಗು ಬಂತು. ತುಂಬ ಹಳೇದು, ಇವತ್ತು ನಾನು ಆ ಸೋಪಿನ ಪುಡಿ ತೆಗ್ದೆ ಅಲ್ಲ, ಮತ್ತು ಇದಕ್ಕೆ ಏನಾದರೂ ಕಮೆಂಟ್ ಹಾಕ್ಬಿಟ್ಟಾರೋ ಅಂತ. ನಾನು ವಾಷಿಂಗ್ ಮಷೀನ್ಗೆ ಲಿಕ್ವಿಡ್ಡನ್ನೇ ಹಾಕ್ತೀನಿ, ಸೋಪಿನ ಪುಡಿ ಏನು ಹಾಕೋದಿಲ್ಲ. ಫ್ರಂಟ್ ಲೋಡ್ ಆಗಿದ್ದರಿಂದ ಅದು ಇದನ್ನು ಪುಡಿ ಹಾಕಲ್ಲ, ಲಿಕ್ವಿಡ್ಡನ್ನೇ ಹಾಕ್ತೀನಿ. ನಿಮಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಯಾಕೆ ತರಿಸ್ತೀನಿ, ಏನಕ್ಕೆ ಏನು ಮಾಡ್ತೀನಿ ಎಲ್ಲದನ್ನು ಎಲ್ಲ ವೀಡಿಯೋದಲ್ಲಿ ಎಲ್ಲದನ್ನು ಹೇಳೋಕ್ಕಾಗೋದಿಲ್ಲ. ಇರೋದೇ ನಮಗೆ 20 ನಿಮಿಷದ ವೀಡಿಯೋ ಇರುತ್ತೆ, ಅದರಲ್ಲಿ ಎಲ್ಲದನ್ನು ಹೇಳೋಕ್ಕಾಗೋದಿಲ್ಲ. ನಾವು ಎಲ್ಲದನ್ನು ಹೇಳಿ ಎಲ್ಲದನ್ನು ತೋರಿಸಿದ್ರೆ ನಮ್ಮ ಒಂದು ಚಾನಲ್ ಕೂಡ ಬಿಗ್ ಬಾಸ್ ಶೋ ಥರ ಆಗಿಬಿಡುತ್ತೆ. ಹಾಗಾಗಿ ಏನೇನು ತೋರಿಸ್ಬೇಕು ಅದನ್ನು ಮಾತ್ರ ತೋರಿಸ್ಬೇಕು, ಏನೇನು ಹೇಳಬೇಕು ಅನಿಸುತ್ತೆ ಅದನ್ನು ಮಾತ್ರ ಹೇಳಬೇಕು. ಅಲ್ಲ, ನಾನು ಹೇಳೋದು ಅಷ್ಟು ಸಣ್ಣ ಸಣ್ಣ ವಿಷಯನೂ ಗಮನಿಸ್ತಾರಲ್ಲ ಅಂತ ಹೇಳಿ. ನಿಜವಾಗ್ಲೂ ನಾನು ಏನೋ ತೋರಿಸಿದ್ರಲ್ಲಿ ಏನೋ ಒಂದು ಉಪಯೋಗ ಆಗುತ್ತೋ ಅಥವಾ ಏನಾಗುತ್ತೋ ಅದನ್ನು ಮಾತ್ರ ನೋಡಿ, ಬೇಡದೇ ಇರೋದೆಲ್ಲ ನೋಡಬೇಡಿ. ಏನಕ್ಕೆ ಬೇಕಲ್ವ? ನಾವು ವೀಡಿಯೋಗೆ ಒಂದು ಕಂಟೆಂಟ್ ಸಿಗಲಿ ಅಂತ ಇರೋ ಬರೋದನ್ನೆಲ್ಲ ನಾವು ತೋರಿಸ್ತೀವಿ, ಹಾಗಂತ ಎಲ್ಲದನ್ನೂ ತೋರಿಸ್ತೀವಿ ಅಂತ ಹೇಳೋದು ಇಲ್ಲ ನಾನು. ಅದೇ ನಮಗೂ ಒಂದು ಲಿಮಿಟೇಷನ್ಸ್ ಅಂತ ಇರುತ್ತಲ್ವ, ಅದನ್ನು ಮಾತ್ರ ತೋರಿಸ್ತೀವಿ. ಹಾಗೆ ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಕುಕ್ಕರು ವಿಷಲ್ ಹೊಡೆದಾಗ ಸೈಡಿಗೆಲ್ಲ ಹಾರಿತ್ತು. ಸಿಂಹಂಗೆ ಅನ್ನ ಇಟ್ಟಿದ್ದೆ, ಆ ಕುಕ್ಕರ್ ಯಾಕೋ ಗೊತ್ತಿಲ್ಲ ಉಕ್ಕಿ ಬಿಟ್ಟಿತ್ತು. ಹಾಗಾಗಿ ಇವತ್ತು ಮತ್ತೆ ಸ್ವಲ್ಪ ಅಡುಗೆ ಮನೆನ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದೇನಾದರೂ ಚೆಲ್ಲಿದ್ರೆ ಚೆಲ್ಲಿದೆ ಅಂತ ಬೇಜಾರ್ಕಿಂತನೂ ಕ್ಲೀನ್ ಮಾಡಬೇಕಲ್ಲ ಅನ್ನೋ ಬೇಜಾರೇ ಜಾಸ್ತಿ ಆಗುತ್ತೆ. ಎಲ್ಲ ಸೋರಿ ಕೆಳಗಡೆ ಕೂಡ ಹರಿದು ನಿಂತಿತ್ತು. ಅದು ಅನ್ನದ ಗಂಜಿ ಏನು ಗೊತ್ತಾ, ಒಂಥರ ಅಂಟಂಟು ಥರ ಅನಿಸುತ್ತೆ. ಒಂದು 3-4 ಸಲ ಒರೆಸಿದ್ಮೇಲೆ ಅದು ಕ್ಲೀನ್ ಆಗೋದು. ಗಂಜಿ ಚೆಲ್ಲಿದ್ರಾರು ಪರವಾಗಿಲ್ಲ, ಹಾಲು ಚೆಲ್ಬಿಟ್ರಂತೂ ಉಕ್ಕಿ ಬಿಟ್ರಂತೂ ನಿಜ ಹೇಳ್ತೀನಿ ನರಕ ಯಾತನೆ ಆಗಿಬಿಡುತ್ತೆ. ಅದನ್ನು ಒರೆಸಿ ಆಮೇಲೆ ಆ ಬಟ್ಟೆ ಕೂಡ ಅಷ್ಟೇ, ಅದರಲ್ಲೇ ಮತ್ತೆ ಒರ್ಸೋಕ್ಕೆ ಬರೋಲ್ಲ, ಬಟ್ಟೆ ಕೂಡ ಒಂಥರ ವಾಸನೆ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡೋದು ಲೇಟ್ ಆಯಿತು. ಮಧ್ಯಾಹ್ನ ಸಾರು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡ್ತೀನಿ ಅನ್ನೋದು ಇನ್ನೂ ನನ್ನ ತಲೆಯಲ್ಲಿ ಏನೂ ಕ್ಲಾರಿಟಿ ಇಲ್ಲ. ತುಂಬ ಯೋಚನೆ ಮಾಡಿ ಮಾಡಿ ಒಂದು ನಿರ್ಧಾರಕ್ಕೆ ಬಂದೆ. ಒಂದು ಪುಳಿಯೋಗರೆ ಪ್ಯಾಕೆಟ್ ಇತ್ತು, ಪುಳಿಯೋಗರೆ ಯಾಕೆ ಮಾಡಬಾರ್ದು ಅಂತೇಳಿ ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಹಾಗೆಯೇ ಕೋಸಂಬರಿ ಮಾಡೋಣ ಅಂತೇಳಿ ಸೌತೆಕಾಯಿ ಕೂಡ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮನೆಯವರು ಬರಬೇಕಿದ್ರೆ ಕರಿಬೇವನ್ನ ತಂದಿದ್ದರು, ಹಾಗೆಯೇ ಒಂದು ಪೇರ್ಲೆಕಾಯಿ ಇತ್ತಂತೆ, ಅದನ್ನು ಕೂಡ ತಂದಿದ್ದರು. ಈ ಕರಿಬೇವನ್ನ ಸೋಸಿ ಈಗ ಫ್ರಿಜ್ಜಿಗೆ ಇಡಬೇಕು. ಇದನ್ನು ಕೆಲಸ ಎಲ್ಲ ಆದಮೇಲೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಊಟ ಎಲ್ಲ ಆದಮೇಲೆ ಇಲ್ಲ ಸಂಜೆ ಮಾಡೋಣ ಅಂತ ಇದ್ದೀನಿ. ಹಾಗೆಯೇ ಸ್ನಾನ ಕೂಡ ಆಯಿತು, ಅನ್ನ ಕೂಡ ಆಯಿತು. ಇವಾಗ ಪೇರ್ಲೆಕಾಯಿನ ತಿಂತಾಯಿದ್ದೀನಿ. ನನಗೆ ತುಂಬ ಹಣ್ಣಾಗಿರೋ ಪೇರ್ಲೆಕಾಯಿ ಇಷ್ಟ ಆಗಲ್ಲ. ಈ ಥರ ಗಟ್ಟಿ ಇರೋ ಪೇರ್ಲೆಕಾಯಿ ಆದರೆ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಒಂಚೂರು ಉಪ್ಪು ಹಾಕ್ಕೊತೀನಿ ಅಷ್ಟೇ, ಖಾರ ಗೀರ ಏನೂ ಹಾಕೊಳ್ಳಲ್ಲ, ಹಾಗೆ ತಿಂತೀನಿ. ನನ್ನ ತುಂಬ ಇಷ್ಟವಾಗಿರೋದು ಅಂದರೆ ಪೇರ್ಲೆಕಾಯಿ. ನಾನು ಊರಿಗೆ ಹೋದರೆ ಮರ ಎಲ್ಲ ಹತ್ತಿ ಕೊಯ್ತಾ ಇದ್ದೆ, ನಮ್ಮ ಅಜ್ಜಿ ಯಾವಾಗಲೂ ಬೈಯೋರು. ಇದು ನೋಡಿದಾಗೆಲ್ಲ ನಮ್ಮ ಅಜ್ಜಿದು ನೆನಪಾಗುತ್ತೆ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ತಿನ್ನೋಣ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.